ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ವಿಡಿಯೋದ ಸ್ಟಾರ್ಟಿಂಗಲ್ಲೇ ನೋಡಿದ್ದೀರಾ, ಮರಿಗಳನ್ನ ಲೋಡ್ ಮಾಡ್ತಿರುವಂಥ ದೃಶ್ಯಾವಳಿಗಳನ್ನ ನೀವು ಗಮನಿಸಿರ್ತೀರ ಅಂದ್ಕೋತೀನಿ. ಸೊ ನೋಡ್ಬೋದು, ಹತ್ತು ಮರಿಗಳಿದೆ. ಸೊ ತುಂಬಾ ಕ್ವಾಲಿಟಿಯುತವಾದಂಥ ಅಮೀನ್ಗಢ ಎಳಗಾ ಮರಿಗಳು, ತುಂಬಾ ಮುದ್ದಾದಂಥ ಮರಿಗಳು. ಸೊ ಈ ಮರಿಗಳಿಗೆ ಇನ್ನೂ ಫೈನಲ್ ಆಗಿ ಮಾರ್ಕನ್ನ ಮಾಡಿಲ್ಲ. ಅಂದರೆ ಆ ಯಾರಿಗೆ ಮರಿಗಳನ್ನ ಕೊಡ್ತೀನಲ್ವ ಅವ್ರಿಗೆ ನಾನು ಫಸ್ಟಲ್ಲಿ ವಿಡಿಯೋಗಳನ್ನ ಹಾಕ್ತೀನಿ. ಅವ್ರಿಗೆ ಇಷ್ಟ ಆಗಿ ನನಗೆ ಲೈಕ್ ಆಗಿದೆ, ನೀವು ಲೋಡ್ ಮಾಡಿ ಅನ್ನೋ ತನಕ ನಾನು ಲೋಡನ್ನು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಸೊ ಹತ್ತು ಮರಿಗಳನ್ನ ನಾನು ವಿಡಿಯೋನ ಹಾಕಿ ಅವ್ರಿಗೆ ಇಷ್ಟ ಆದಮೇಲೆ ಫೈನಲಿ ಮಾರ್ಕನ್ನು ಮಾಡಿದ್ದೀನಿ. ವಿಡಿಯೋದಲ್ಲಿ ಗಮನಿಸಬಹುದು, ಹಿಂದಿನ ವಿಡಿಯೋದಲ್ಲಿ ನಿಮಗೆ ಆ ಕೇಸರಿ ಕಲರ್ ಬಣ್ಣದಿಂದ ಮಾರ್ಕನ್ನು ಮಾಡಿರಲಿಲ್ಲ, ಬಟ್ ಇವಾಗ ಮಾರ್ಕನ್ನು ಮಾಡಿರುವಂಥ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇರಬಹುದು ಅಂದ್ಕೋತೀನಿ. ಸೊ ಹಣೆ ಮೇಲೆ ಮತ್ತು ಸೊಂಟದ ಮೇಲೆ ಕೇಸರಿ ಕಲರ್ ಬಣ್ಣದಿಂದ ಫೈನಲಿ ಮಾರ್ಕನ್ನು ಮಾಡಿ ಮರಿಗಳನ್ನ ಗಾಡಿ ಹತ್ರ ತಗೊಂಡು ಹೋಗ್ತಿರುವಂಥ ವಿಡಿಯೋನ ನೀವು ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗಳನ್ನ ನೋಡ್ತಾ ಇದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ರಿಲೇಟಿವ್ಗೆ ಯಾರಿಗಾದರೂ ಈ ಥರ ಮರಿಗಳು ಅಥವಾ ನಿಮಗೆ ಮರಿಗಳು ಬೇಕಾಗಿದ್ರೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ಈ ಥರ ಅಮೀನ್ಗಢ ಎಳಗಾ ಮರಿಗಳು ಸಾಕೋದಕ್ಕೆ ಬೇಕಾದರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಡಿಸ್ಪ್ಲೇ ಮೇಲೆ ನಂಬರನ್ನು ನಾನು ಬಿಟ್ಟಿದ್ದೇನೆ. ಸೊ ಯಾರಿಗಾದರೂ ಬೇಕಾದರೆ ನನಗೆ ಕಾಲ್ ಮಾಡಿ, ನಾನು ಕಾಲನ್ನು ಪಿಕ್ ಮಾಡಿದ್ರೆ ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ. ನೋಡ್ಬೋದು, ತುಂಬಾ ಮುದ್ದಾದಂಥ ಹತ್ತು ಗಂಡು ಮರಿಗಳು, ತುಂಬಾ ನೀಳಾಗಿದೆ, ತುಂಬಾ ಉದ್ದ ಮತ್ತು ಜಂಪಾಗಿರುವಂಥ ಮರಿಗಳು, ತುಂಬಾ ಹೈ ಕ್ವಾಲಿಟಿ ಮರಿಗಳು. ಹತ್ತು ಮರಿಗಳಿದೆ, ಎಲ್ಲ ಮರಿಗಳು ವೈಟ್ ಇದೆ, ಎಲ್ಲ ಮರಿಗೂ ಕೊಂಬಿದೆ. ಸೊ ಗಾಡಿಗೆ ಒಂದೊಂದೇ ಒಂದೊಂದೇ ಮರಿಗಳನ್ನ ಲೋಡ್ ಮಾಡ್ತಿದೆ. ಸೊ ಈ ಮರಿಗಳು ಹೋಗ್ತಾ ಇರೋದು ಸಿರಾ ಹತ್ತಿರದ ಪಟ್ಟನಾಯಕನಹಳ್ಳಿಗೆ ಹೋಗ್ತಿದೆ. ಇವರು ಕೂಡ ನನ್ನ ಸಬ್ಸ್ಕ್ರೈಬರು, ಸುಮಾರು ದಿನಗಳಿಂದ ವಿಡಿಯೋಗಳನ್ನ ನೋಡಿ ಫಸ್ಟ್ ಟೈಮ್ ಅಮೀನಗಡ ಮರಿಗಳನ್ನ ಸಾಕಬೇಕು, ಜೊತೆಗೆ ಆದರೆ ರೀಸೇಲ್ ಕೂಡ ಮಾಡಬೇಕು ಅಂದ್ಕೊಂಡು ನನಗೆ ಫೋನ್ ಮಾಡಿದ್ರು. ಒಂದು ವಾರ ದಿನ ನನ್ನ ಜೊತೆ ಮಾತಾಡಿಕೊಂಡು ಫೈನಲಿ ಹತ್ತು ಮರಿಗಳನ್ನ ತರಿಸ್ಕೊಂಡಿದ್ದಾರೆ ನನ್ನ ಕಡೆಯಿಂದ. ಹತ್ತು ಮರಿಗಳನ್ನ ನಾನು ಗಾಡಿಗೆ ಲೋಡ್ ಮಾಡ್ತಾ ಇದ್ದೀನಿ. ಈ ಮರಿಗಳು ಈಗಾಗಲೇ ಅವ್ರ ಫಾರ್ಮನ್ನ ತಲುಪಿದೆ. ಸೊ ನಾನು ಈ ಥರ ಅಮೀನಗಡ ಮರಿಗಳನ್ನ ಸಾಕಬೇಕು, ಯಾರಾದರೂ ಕೇಳಿದ್ರೆ ನಾನು ಕೊಡಬೇಕು ಅಂತ ಅಂದ್ಕೊಂಡು ಮರಿಗಳನ್ನ ಫೈನಲಿ ತಗೊಂಡಿದ್ದಾರೆ. ಅವ್ರ ಹೆಸರು ಬಂದ್ಬಿಟ್ಟು ಜಗದೀಶ್ ಅಂತ, ಸಿರಾ ಹತ್ತಿರದ ಪಟ್ಟನಾಯಕನಹಳ್ಳಿ. ಸೊ ಹತ್ತು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಮರಿಗಳು ಈ ಚೆನ್ನಾಗಿರೋ ಮರಿಗಳನ್ನೇ ಆಯ್ದು ತೆಗೆದು ಕೊಟ್ಟಿದ್ದೀನಿ. ಒಳ್ಳೆ ಗಟ್ಟಿ ಮರಿಗಳು, ಮರಿಗಳನ್ನ ವಾಶ್ ಮಾಡ್ದೇನೆ ಈ ಥರ ಒಳ್ಳೆ ಶೈನಿಂಗಲ್ಲಿರುವಂಥ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗೂ ಕೂಡ ಈ ಥರ ಮರಿಗಳು ಬೇಕಾದರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಸೊ ಇವರಿಗೆ ನನ್ನ ಮೇಲೆ ಸ್ವಲ್ಪ ಅಪನಂಬಿಕೆ ಇತ್ತು, ಅಂದರೆ ಈ ಥರ ಮರಿಗಳನ್ನ ಕಳಿಸ್ಕೊಡ್ತಾರ ಇಲ್ಲ ಅಂತ ಅಂದ್ಕೊಂಡಿದ್ರು. ಬಟ್ ಆದ್ಮೇಲೆ ನಾನು ಅವ್ರಿಗೆ ಈ ಥರ ಆ ಥರ ವ್ಯವಹಾರಗಳಿರೋದಿಲ್ಲ, ನಿರಂತರ ವ್ಯವಹಾರ ಮಾಡ್ತಾ ಇರ್ತೀನಿ. ನಿಮಗೆ ಡೌಟ್ ಇದ್ದರೆ ನನಗೆ ಅಲ್ಲಿ ನಮ್ಮ ಪ್ರಭಾಮಣಿ ಅಕ್ಕ ಮತ್ತು ಲೋಕೇಶ್ ಅಂತ ಎಲ್ಲಿ ಅಂದರೆ ಇಲ್ಲಿ ಹುಳಿಯಾರ ಹತ್ರ ಅವರೇ. ಸೊ ಅಲ್ಲಿ ಹೋಗಿ ನೋಡ್ಕೊಂಡು ನೀವು ಆಮೇಲೆ ಮರಿ ತಗೊಳ್ಳಿ ಅಂತ ನಾನು ಹೇಳಿದ್ದೆ. ಸೊ ಅದು ಅದಾದಮೇಲೆ ಅವ್ರ ಮರಿಗಳನ್ನ ನೋಡ್ಬಿಟ್ಟು ನನ್ನ ಹತ್ರ ಮರಿಗಳನ್ನ ತೊಗೊಂಡವ್ರೆ. ಮತ್ತೆ ನನಗೆ ಈ ಥರ ತೆನೆ ಆಗಿರುವಂಥ ಮೇಕೆಗಳು, ಸಾರಿ ತೆನೆ ಆಗಿರುವಂಥ ಕುರಿಗಳು ಬೇಕು ನನಗೆ, ಅಥವಾ ಕಟಿಂಗೋಸ್ಕರ ಕುರಿಗಳು ಬೇಕು ನನಗೆ ಅಂತ ಅವ್ರು ಕೂಡ ಹೇಳಿದರು. ಬಟ್ ಮೊನ್ನೆ ದಿನ ನಾನು ಸ್ವಲ್ಪ ಸಿಕ್ಕಾಪಟ್ಟೆ ಬಿಸಿ ಇರೋ ಕಾರಣಕ್ಕೆ ಇನ್ನೂ ಒಂದು ಆರು ಅವ್ರಿಗೆ ಅಮೀನಗಡ ಎಳಗಾ ಕುರಿಗಳು, ಅಂದರೆ ಬಡ್ಡ ಇರೋ ಕುರಿಗಳು, ಅದು ಮಣಕ ಅಂತಾರಲ್ಲ ಆ ಥರ ಕುರಿಗಳನ್ನ ನಾನು ಕಳಿಸ್ಕೊಡ್ಬೇಕಿತ್ತು. ಬಟ್ ಅವ್ರು ಹೆಚ್ಚು ಕಡಿಮೆ ಮಾತಾಡಿದ್ರೆ ಈ ವಾರ ಕೂಡ ಮತ್ತೆ ಅವರಿಗೆ ಕಳಿಸ್ಕೊಡೋ ವ್ಯವಹಾರ ಕೂಡ ಇದೆ. ಸೊ ನಾಳೆ ದಿನ ಶುಕ್ರವಾರ ನನ್ನ ಕಡೆಯಿಂದ ಮುಧೋಳದಿಂದ ಗಾಡಿ ಬರುತ್ತೆ. ಆಚೆ ನಾಳಿದ್ದು ಶನಿವಾರ ಅಮೀನ್ಗಢದಿಂದ ನನ್ನ ಕಡೆಯಿಂದ ಗಾಡಿ ಬರುತ್ತೆ. ನಿಮ್ಗೆ ಈ ಥರ ಕ್ವಾಲಿಟಿಯುತವಾದಂಥ ಅಮೀನಗಡ ಎಳಗ ಮರಿಗಳು ಬೇಕಾದರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಜೊತೆಗೆ ನಿಮಗೆ ಸಣ್ಣ ಸಣ್ಣ ಮೇಕೆ ಮರಿಗಳು ಬೇಕಾದರೆ ನನಗೆ, ಅಂದರೆ ಗಂಡು ಮೇಕೆ ಮರಿಗಳು, ಹೋತು ಮರಿಗಳು ಅಂತ ಏನೋ ಕರೀತಿರಲ್ಲ, ಸೊ ಬೇಕಾದರೆ ಕಾಲ್ ಮಾಡಿ. ಮೈಸೂರು ಕಡೆಗೆ ಬರುತ್ತೆ ಗಾಡಿ ಶನಿವಾರ. ನಾಳೆ ದಿನ ಬೆಂಗಳೂರಿಗೂ ಬರುತ್ತೆ, ನಾಡಿದ್ದಿನೂ ಬೆಂಗಳೂರಿಗೂ ಬರುತ್ತೆ. ಮೈಸೂರು ಕಡೆ ಬೇಕಂದರೆ, ಮಂಡ್ಯ ಕಡೆ ಬೇಕಂದರೆ ನಾಡಿದ್ದು ಶನಿವಾರ ಗಾಡಿ ಬರುತ್ತೆ. ಸೊ ನನಗೆ ಕಾಲ್ ಮಾಡಿ, ನಾನು ಕಾಲನ್ನು ಪಿಕ್ ಮಾಡೋದಿಲ್ಲ ಕೆಲವು ಟೈಮಲ್ಲಿ. ನಾನು ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ ಮರಿಗಳು ನೋಡಿ ಯಾವ ಥರ ಕ್ವಾಲಿಟಿಯುತವಾಗಿದೆ ಅಂತ, ಇಂಥ ಮರಿಗಳನ್ನೇ ನಾನು ಆಯ್ದು ತೆಗೆದು ಕಳಿಸ್ಕೊಡ್ತೀನಿ. Thank you very much. ನಮಸ್ಕಾರ.